Arasivarthe, ಇದು ಸುದ್ದಿ ಸಮಯ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವ ಸ್ಥಳ ಬೆಂಗಳೂರು ಶಿವಾಜಿನಗರದ ಗುಜರಿ ಗೋಡನ್ ಅಥವಾ ಅಂಗಡಿ ಅಲ್ಲವೇ ಅಲ್ಲ. ಇದು ಅರಸೀಕೆರೆ ನಗರದ ಹೃದಯ ಭಾಗದಲ್ಲಿರುವ ಶಿಕ್ಷಕರ ಭವನ, ಅಂದರೆ ಗುರುಭವನ. ನಮ್ಮ ಮಾತು ನಂಬಿ, ಇದು ಅಕ್ಷರಶಃ ನಿಜ ವೀಕ್ಷಕರೇ. ಶಿಕ್ಷಕರ ಶ್ರೇಯೋಭಿವೃದ್ಧಿಗಾಗಿ, ಸಂಘಟನೆಗಾಗಿ, ಅವರ ವೈಯಕ್ತಿಕ ಸಭೆ ಸಮಾರಂಭ ಮತ್ತು ಸಂಘ ಸಂಸ್ಥೆಗಳ ಸಭೆಗಳಿಗಾಗಿ ಸುಸಜ್ಜಿತವಾಗಿ ಕಂಗೊಳಿಸಬೇಕಿದ್ದ ಅರಸೀಕೆರೆ ಶಿಕ್ಷಕರ ಭವನ ಪಾಳು ಬಿದ್ದ ಕಟ್ಟಡವಾಗಿ ಇಂದು ಗುಜರಿ ವಸ್ತುಗಳನ್ನು ಮಾರುವವರ ಮತ್ತು ಕೊಂಡುಕೊಳ್ಳುವವರ ಪಾಲಾಗಿದೆ. ಶಿಕ್ಷಕರಿಗಾಗಿಯೇ ಮೀಸಲಿರಬೇಕಿದ್ದ ಅರಸೀಕೆರೆ ಶಿಕ್ಷಕರ ಭವನ ಇಂದು ಅನ್ಯರ ಪಾಲಾಗಿರುವುದಕ್ಕೆ ಈ ತಾಲೂಕಿಗೆ ಬಂದು ಹೋಗುತ್ತಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ, ಶಿಕ್ಷಕರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ನಿರ್ಲಕ್ಷ್ಯ ಒಂದೆಡೆಯಾದರೆ, ಮತ್ತೊಂದೆಡೆ ಈ ಬೆಳವಣಿಗೆಗಳನ್ನು ಸಹಿಸಿ ನೂರಾರು ಶಿಕ್ಷಕರು ಮೌನವಾಗಿರುವುದು ಕೂಡ ಕಾರಣವಾಗಿದೆ ಎನ್ನಬಹುದು.
ಈ ಭವನ ನಿರ್ಮಾಣ ಮಾಡಿದ ಉದ್ದೇಶ ಇಂದು ನೆನೆಗುದಿಗೆ ಬಿದ್ದಿದ್ದು, ಈ ಕಟ್ಟಡದಿಂದ ಬರುತ್ತಿರಬಹುದಾದ ಆದಾಯ ಯಾರ ಪಾಲಾಗಿದೆ ಎಂಬುದು ಶಿಕ್ಷಕರದ್ದೇ ಪ್ರಶ್ನೆಯಾಗಿದೆ. ಈ ಕಟ್ಟಡವನ್ನು ಬಾಡಿಗೆ ಅಥವಾ ಗುತ್ತಿಗೆ ಆಧಾರದ ಮೇರೆಗೆ ನೀಡಲಾಗಿದೆಯೇ ಎಂಬುದು ಬಹಿರಂಗವಾಗಬೇಕಿದೆ. ಶಿಕ್ಷಕರಿಗೆಂದೇ ಮೀಸಲಿಡಬೇಕಿದ್ದ ಈ ಅರಸೀಕೆರೆ ಗುರುಭವನ ಕಟ್ಟಡ ಪಾಳು ಬಿದ್ದ ಬಗ್ಗೆ ಯಾರು ಹೊಣೆ ಹೊರುತ್ತಾರೆ? ಸರ್ಕಾರದ ಸ್ಥಳದಲ್ಲಿ ಅನಧಿಕೃತವಾಗಿ ನಿರ್ಮಾಣ ಮಾಡಿರುವ ಈ ಕಟ್ಟಡ ನಿರ್ವಹಣೆ ಮಾಡುತ್ತಿರುವವರು ಯಾರು ಎಂಬ ಉತ್ತರ ಶಿಕ್ಷಕರ ಸಮುದಾಯಕ್ಕೆ ಇದುವರೆಗೂ ಸಿಗದಿರುವ ವಿಪರ್ಯಾಸವೇ ಸರಿ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಭೂಮಿಯಲ್ಲಿ ನಿರ್ಮಾಣ ಮಾಡಿರುವ ಈ ಅರಸೀಕೆರೆ ಶಿಕ್ಷಕರ ಭವನ ಅಥವಾ ಗುರುಭವನದಲ್ಲಿರುವ ಗುಜರಿ ಅಂಗಡಿ ಮಾಲೀಕರಿಂದ ಸಂಗ್ರಹವಾಗುವ ಬಾಡಿಗೆ ಅಥವಾ ಗುತ್ತಿಗೆ ಹಣ ಯಾವ ಬ್ಯಾಂಕ್ ಖಾತೆಯಲ್ಲಿದೆ? ಈ ಕಟ್ಟಡ ನಿರ್ವಹಣೆಯೊಂದಿಗೆ ವಾರ್ಷಿಕ ಲೆಕ್ಕಾಚಾರ ವರದಿ ಶಿಕ್ಷಕರ ವೃಂದಕ್ಕೆ ನೀಡಿರುವುದಿಲ್ಲ ಆರೋಪಗಳು ಶಿಕ್ಷಕರ ಕ್ಷೇತ್ರದಲ್ಲಿ ಕೇಳಿಬರುತ್ತಿವೆ. ಶಿಕ್ಷಣ ಇಲಾಖೆಗೊಂದು ಪ್ರಶ್ನೆ. ಅರಸೀಕೆರೆ ತಾಲೂಕಿನ ಶಿಕ್ಷಕರು, ಶಿಕ್ಷಕರ ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಅರಸೀಕೆರೆ ಶಿಕ್ಷಕರ ಭವನದ ದುಸ್ಥಿತಿ ಬಗ್ಗೆ ಗಮನ ಹರಿಸದ ಮತ್ತು ಪ್ರಶ್ನಿಸದ ನೀವು ಕಲಿಸುವ ಪಾಠಶಾಲೆಗಳ ಒಳಗೆ ಮತ್ತು ಹೊರಗೆ ಎಂತಹ ಪರಿಸರ ಇರುತ್ತದೆ ಎಂಬುದೇ ಪೋಷಕರು ಮತ್ತು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ತಾಲೂಕಿನ ರಾಜಕಾರಣದೊಂದಿಗೆ ಬಹಿರಂಗವಾಗಿ ತೆರೆಮರೆಯಲ್ಲಿ ಸಂಬಂಧವಿಟ್ಟುಕೊಂಡು ಕಾಲಹರಣದೊಂದಿಗೆ ಶಾಲೆಗೂ ಹೋಗದೆ ಕೇವಲ ಶಾಲಾ ಹಾಜರಾತಿಗಾಗಿ ಇರುವ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿಯೇ ವರ್ಗಾವಣೆ, ಜಾತಿ ಪ್ರಾಬಲ್ಯ ಇನ್ನಿತರ ವಿಷಯಗಳಿಗೆ ಬೀಡು ಬಿಡುವ ಕೆಲವು ಸ್ವಯಂ ಘೋಷಿತ ಸಂಘ ಸಂಸ್ಥೆಗಳೊಂದಿಗೆ ಗುರುತಿಸಿಕೊಂಡು ಶಿಕ್ಷಕರ ಪಾತ್ರದಲ್ಲಿರುವ ಕೆಲವು ವ್ಯಕ್ತಿಗಳು ಹತ್ತಾರು ವರ್ಷಗಳಿಂದ ಪಾಳು ಬಿದ್ದಿರುವ ಅರಸೀಕೆರೆ ಶಿಕ್ಷಕರ ಭವನದ ಅಭಿವೃದ್ಧಿ ಬಗ್ಗೆ ಪ್ರಶ್ನಿಸದಿರುವುದು ಮಾತ್ರ ವಿಪರ್ಯಾಸ.
ಹಾಗಿದ್ದರೆ ಅರಸೀಕೆರೆ ನಗರದಲ್ಲಿರುವ ಶಿಕ್ಷಕರ ಭವನ ದುಸ್ಥಿತಿಗೆ ಮುಕ್ತಿ ನೀಡುವವರು ಯಾರು ಯಾರು ಎಂಬುದೇ ಯಕ್ಷಪ್ರಶ್ನೆಯಾಗಿದೆ.
arasivarthe ಇದು ಸುದ್ದಿ ಸಮಯ.